Welcome to our Khushi Creative Canvas YouTube channel. ನಾನಿವತ್ತು ಸೀರಿಯಲ್ನಲ್ಲಿ ನಟಿಸಿರುವಂಥ ಮಾವ ಸೊಸೆಯ ಜೋಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೀರಿಯಲ್ ಶ್ರಾವಣಿ ಸುಬ್ರಹ್ಮಣ್ಯ, ಮಾವ ಅನಂತ ಪದ್ಮನಾಭ, ಸೊಸೆ ಶ್ರಾವಣಿ. ಸೀರಿಯಲ್ ಲಕ್ಷ್ಮೀ ನಿವಾಸ, ಮಾವ ಅಶೋಕ್, ಸೊಸೆ ವೀಣಾ. ಸೀರಿಯಲ್ ಶ್ರೀರಸ್ತು ಶುಭಮಸ್ತು, ಮಾವ ಮಾಧವ್, ಸೊಸೆ ಪೂರ್ಣಿ. ಸೀರಿಯಲ್ ರಾಮಾಚಾರಿ, ಮಾವ ನಾರಾಯಣಾಚಾರಿ, ಸೊಸೆ ಚಾರುಲತಾ. ಸೀರಿಯಲ್ ಅಣ್ಣಯ್ಯ, ಮಾವ ಮಾದಪ್ಪಣ್ಣ, ಸೊಸೆ ರಶ್ಮಿ. ಸೀರಿಯಲ್ ಸೀತಾರಾಮ, ಮಾವ ಸೂರಿ, ಸೊಸೆ ಭಾರ್ಗವಿ. ಸೀರಿಯಲ್ ಅಮೃತಧಾರೆ, ಮಾವ ಸದಾಶಿವ, ಸೊಸೆ ಮಹಿಮಾ. ಸೀರಿಯಲ್ ಮುದ್ದು ಸೊಸೆ, ಮಾವ ಶಿವರಾಮೇಗೌಡ, ಸೊಸೆ ವಿದ್ಯಾ. ಸೀರಿಯಲ್ ಪಾರು, ಮಾವ ರಘು, ಸೊಸೆ ಪಾರ್ವತಿ. ಸೀರಿಯಲ್ ಸತ್ಯ, ಮಾವ ರಾಮಚಂದ್ರ, ಸೊಸೆ ಸತ್ಯ. ಈ ಎಲ್ಲ ಸೀರಿಯಲ್ಗಳ ಮಾವ ಸೊಸೆ ಜೋಡಿಯಲ್ಲಿ ನಿಮಗೆ ಯಾವ ಮಾವ ಸೊಸೆ ಜೋಡಿ ಇಷ್ಟ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.